ಹಾಯ್ ಫ್ರೆಂಡ್ಸ್, Indira Aduge Maneಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ರೆಸಿಪಿಯಲ್ಲಿ ನಾವು ಮನೆಯಲ್ಲಿ ಯಾವ ರೀತಿಯಾಗಿ ಪ್ರೋಟೀನ್ ಪೌಡ್ರನ್ನ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ದೊಡ್ಡವರಾಗಿರ್ಬೋದು ಅಥವಾ ಚಿಕ್ಕವರಾಗಿರ್ಬೋದು, ಏಜ್ ಆದವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಮಕ್ಕಳಿಗೆ ನಾವು ಹಾರ್ಲಿಕ್ಸ್ ಮಾಡಿ ಕೊಡ್ತೀವಲ್ಲ, ಅದ್ರ ಬದಲು ಈ ರೀ ಇದನ್ನು ಈ ರೀತಿಯಾಗಿ ಮಾಡಿಬಿಟ್ಟು ಅವ್ರಿಗೆ ಕೊಡ್ಬೋದು. ಹಾಗೆ ಯಾರು ವುಮೆನ್ಸ್ ಹಾರ್ಲಿಕ್ಸ್ನ ಯಾರು ಯೂಸ್ ಮಾಡ್ತಾರೋ ಅವರು ಕೂಡ ಅದರ ಬದಲಾಗಿ ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಜಿಮ್ಮಿಗೆ ಹೋಗೋರು ಕೂಡ ಇದನ್ನು ಯೂಸ್ ಮಾಡ್ಬೋದು, ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಮಾಡೋದಕ್ಕೆ ತುಂಬಾ ಈಸಿ, ಜಾಸ್ತಿ ಏನು ಕೆಲಸ ಇಲ್ಲ. ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇವಾಗ ರೆಸಿಪಿನ ಸ್ಟಾರ್ಟ್ ಮಾಡೋಣ ಅಲ್ವಾ? ಇವಾಗ ಪ್ರೋಟೀನ್ ಪೌಡ್ರನ್ನ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ಪ್ಲೇಟ್ ಆಗುವಷ್ಟು ಮಖಾನನ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲ ಸ್ಟೋರ್ಗಳಲ್ಲೂ ಸಿಗುತ್ತೆ. ಹಾಗೆ ಗೋಡಂಬಿ, ನೋಡಿ ಇಷ್ಟು ಗೋಡಂಬಿ, ಹಾಗೆ ಮಖಾನ ಮತ್ತು ಕಡಲೆ ಬೀಜ, ವಾಲ್ನಟ್ ತೊಗೊಂಡಿದ್ದೀನಿ. ಹಾಗೆ ವಾಟರ್ ಮೆಲನ್ ಬೀಜ ಇದೆಯಲ್ಲ ಅದನ್ನು ಕೂಡ ಸೀಡ್ಸನ್ನು ತೊಗೊಂಡಿದ್ದೀನಿ. ಮತ್ತು ಬಾದಾಮಿ, ಓಟ್ಸ್ ಓಟ್ಸ್ ಇದೆಯಲ್ಲ ಅದನ್ನು ಕೂಡ ತೊಗೊಂಡಿದ್ದೀನಿ. ಇದಿಷ್ಟೇ ಬೇಕಾಗಿರೋದು. ಇದಿಷ್ಟನ್ನು ನಾನು ಫಸ್ಟಿಗೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಒಂದು ತ್ರೀ ಅವರು ಒಣಗಿಸ್ಕೊಂಡಿದ್ದೀನಿ. ಬಿಸಿಲು ಚೆನ್ನಾಗಿದ್ರೆ ಒನ್ ಅವರ್ ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ಹೇಗೂ ಅದನ್ನು ನಾವು ಫ್ರೈ ಮಾಡ್ತೀವಲ್ಲ, ಹಾಗಾಗಿ ಇವಾಗ ನಾವೀಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ನಾವು ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳುವಾಗ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಮಖಾನ ಹಾಕ್ಕೊಂಡಿದ್ದೀನಿ. ಮಖಾನ ಆಲ್ರೆಡಿ ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಇರುತ್ತೆ. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕು. ನಾನು ಅದನ್ನು ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ಹಾಕಿ ಇವಾಗ ಇಟ್ಕೊಂಡಿದ್ದೀನಿ. ನೀವು ಫಸ್ಟಿಗೆ ಡ್ರೈ ಮಾ ಫ್ರೈ ಮಾಡ್ಕೊಳ್ಳುವಾಗ ಬಾದಾಮಿನ ಫಸ್ಟಿಗೆ ಹಾಕ್ಕೊಂಬಿಟ್ಕೋಬೇಕು. ಯಾಕಂತ ಹೇಳಿದ್ರೆ ಬಾದಾಮಿ ಬೇಗ ಫ್ರೈ ಆಗಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ ಬಾದಾಮಿ ಫ್ರೈ ಮಾಡ್ಕೊಳ್ಳುವಾಗ. ಆದರೆ ನಾವು ಫ್ರೈ ಮಾಡ್ಕೊಳ್ಳುವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಸ್ವಲ್ಪ ಸಾಫ್ಟ್ ಇದ್ರೂ ಚೆನ್ನಾಗಾಗಲ್ಲ ಪ್ರೋಟೀನ್ ಪೌಡ್ರು. ಹಾಗಾಗಿ ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ನಾವು ಫ್ರೈ ಮಾಡ್ಕೋಬೇಕು. ಇದು ನೋಡಿ, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತೆ ಅನ್ನುವಾಗ ನಾನು ಕಡಲೆ ಬೀಜ ಇದೆಯಲ್ಲ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಎರಡು ಕೂಡ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದನ್ನು ನಾವು ಚೆನ್ನಾಗಿ ತಣಿಯಕ್ಕೆ ಬಿಡಬೇಕು. ಬಿಸಿ ಬಿಸಿ ಇದ್ದಾಗಲೇ ನಾವು ಪೌಡ್ರ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಇದಿಷ್ಟು ಚೆನ್ನಾಗಿ ತಣದ ಮೇಲೇ ನಾವು ಫ್ರೈ ಮಾ ಪೌಡ್ರ್ ಮಾಡ್ಕೋಬೇಕು. ಇವಾಗ ಬಾದಾಮಿ ಹಾಗೆ ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾವು ಈ ರೀತಿಯಾಗಿ ಪ್ರೋಟೀನ್ ಪೌಡರ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಇದೆರಡು ಫ್ರೈ ಆಗಿದೆ, ಅದೇ ಪ್ಲೇಟಿಗೆ ಹಾಕ್ಕೊತಿದ್ದೀನಿ. ನಂತರ ವಾಟರ್ ಮೆಲನ್ ಸೀಡ್ಸ್ ಇದೆಯಲ್ಲ ಅದನ್ನು ಕೂಡ ಗೋಡಂಬಿ ಅವೆರಡನ್ನೂ ಕೂಡ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಈ ಈ ಥರ ನಾವು ಒಟ್ಟಿಗೆ ಹಾಕ್ಕೊಳ್ಳೋದ್ರಿಂದ ಗ್ಯಾಸ್ ವೇಸ್ಟ್ ಆಗೋದು ಕಮ್ಮಿ ಕಡೆ ಅವಾಯ್ಡ್ ಮಾಡ್ಬೋದು. ಅಂದರೆ ಸುಮ್ಮನೆ ಯಾಕೆ ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡ್ಕೋಬೇಕಲ್ಲ, ಅವೆರಡು ಒಂದೇ ಒಂದೇ ಥರದಾಗಿ ಫ್ರೈ ಆಗುತ್ತೆ, ಏನು ತೊಂದರೆ ಇಲ್ಲ. ಈಗ ನಾನು ಓಟ್ಸನ್ನ ಹಾಕ್ಕೊತಿದ್ದೀನಿ. ಓಟ್ಸು ಕೂಡ ಹಾಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನಿವಾಗ ಹಾಕಿರೋ ಎಲ್ಲ ಇಂಗ್ರೀಡಿಯೆಂಟ್ಸಲ್ಲೂ ಹೈ ಪ್ರೋಟೀನ್ ಇದೆ. ನಾವು ಹೊರಗಡೆ ತೊಗೊಂಡ್ರೆ ಏನೇನೋ ಕೆಮಿಕಲ್ ಏನಾದರೂ ಸೇರಿಸಿರ್ತಾರನ್ಸುತ್ತೆ. ಇದು ನಾವು ಮಾಡ್ತೀವಲ್ಲ, ಮನೆಯಲ್ಲೇ ಮಾಡ್ತೀವಲ್ಲ, ಹಾಗೆ ಹೈಜಿನಿಕ್ ಆಗಿರುತ್ತೆ. ನಾವು ಏನೂ ಬೇರೆ ಪೌಡ್ರ್ ಏನೂ ಹಾಕಲ್ಲ, ಕೆಮಿಕಲ್ ಏನೂ ಹಾಕಲ್ಲ. ಹಾಗಾಗಿ ಇದರಿಂದ ನಾವು ನ್ಯಾಚುರಲ್ ಆಗಿ ಚೆನ್ನಾಗಿ ಪೌಡ್ರನ್ನ ಮನೆಯಲ್ಲೇ ಮಾಡ್ಕೋಬೋದು. ವಾಲ್ನಟ್ಟು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಎಲ್ಲವೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ನಾವು ಒಂದು ಸ್ವಲ್ಪ ಹೊತ್ತು ತಣಿಯಕ್ಕೆ ಬಿಡಬೇಕು. ನೋಡಿ, ಇವಾಗ ಚೆನ್ನಾಗಿ ತಣ್ಣದಿದೆ. ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ನೀವು ಮಿಕ್ಸಿ ಜಾರಿಗೆ ಹಾಕೊಳ್ಳುವಾಗ ಹಾಗೆ ಮಿಕ್ಸಿ ಜಾರನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಸ್ಕೋಬೇಕು. ಯಾಕಂತ ಹೇಳಿದರೆ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೋತೀವಲ್ಲ, ಹಾಗಾಗಿ ಅದು ಹಾಳಾಗ್ದಿದ್ದಾಗೆ ನಾವು ನೋಡ್ಕೋಬೇಕು. ಹಾಗೆ ಮಿಕ್ಸಿ ಜಾರಲ್ಲೂ ಕೂಡ ಸ್ವಲ್ಪನೂ ನೀರಿನ ಪಸೆ ಇರಬಾರ್ದು. ಹಾಗಾಗಿ ಇದನ್ನೆಲ್ಲವನ್ನು ನಾವು ಬಿಸಿಲಲ್ಲಿ ಚೆನ್ನಾಗಿ ಒಣಸ್ಕೊಂಡ್ರೆ ನೀಟಾಗಿ ಚೆನ್ನಾಗಾಗಿ ಬರುತ್ತೆ. ನಂತರ ಇದಕ್ಕೆ ನಾನು ಪರಿಮಳಕ್ಕೋಸ್ಕರ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ನಾನು ಮಾಡಿಕೊಂಡು ಮನೇಲಿ ಮಾಡಿ ಒಂದು ಬೌಲಿಗೆ ಹಾಕಿ ಅಥವಾ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಂಡಿರ್ತೀನಿ. ಹಾಗೆ ಸ್ವೀಟಿಗೋಸ್ಕರ ನಾನು ಇಲ್ಲಿ ಶುಗರ್ ಅಥವಾ ಬೆಲ್ಲನ ಸೇರಿಸ್ಕೊತಾ ಇಲ್ಲ. ನಾನಿಲ್ಲಿ ಕಲ್ಲು ಸಕ್ಕರೆನ ಯೂಸ್ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಕೆಂಪು ಕಲ್ಲು ಸಕ್ಕರೆ ಬರುತ್ತಲ್ಲ, ಅದನ್ನು ನೋಡಿ ಇವಾಗ ಚೆನ್ನಾಗಿ ಪೌಡ್ರ್ ಆಗಿದೆ. ಇದನ್ನು ನಾನು ಒಂದು ಡಬ್ಬದಲ್ಲಿ ಹಾಕ್ಕೊಂಡು ಇವಾಗ ಸ್ವಲ್ಪ ದಿನ ಇಟ್ಕೊತಿದ್ದೀನಿ. ಇದನ್ನು ನಾವು ಹಾಲಲ್ಲಿ ಕೂಡ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಇಲ್ಲ ಅಂದಿದ್ರೆ ಅದು ಇಷ್ಟ ಆಗಲ್ಲ, ಹಾಲಲ್ಲಿ ಕುಡಿಯಲ್ಲ ಮನೆಯಲ್ಲಿ ಮಕ್ಕಳಿರ್ಬೋದು, ಅವರು ಒಂದೊಂದು ಸಲ ಒಂದೊಂದು ಕೇಳ್ತಾರಲ್ವ, ಹಾಗಾಗಿ ಹಾಲಲ್ಲೂ ಕು ಹಾಲಲ್ಲಿ ಹಾಕಿ ಕುಡ್ದಿಲ್ಲ ಅಂತ ಹೇಳಿದರೆ ನಾವು ರಾಗಿ ಮಾಲ್ಟ್ ಮಾಡ್ತೀವಲ್ಲ, ಅದಕ್ಕೂ ಅದಕ್ಕೂ ಹಾಕಿಬಿಟ್ಟು ಕೂಡ ಕುಡಿಬೋದು. ಅದು ತುಂಬ ಚೆನ್ನಾಗಾಗುತ್ತೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿದರೆ, ರಾಗಿ ಮಾಲ್ಟನ್ನ ಮಾಡಿಬಿಟ್ಟು ಸ್ವಲ್ಪ ತಣಿಯಕ್ಕೆ ಬಿಟ್ಬಿಟ್ಟು ಅದು ಇನ್ನೇನು ಸ್ವಲ್ಪ ದಪ್ಪ ಆದಾಗ ಈ ಪೌಡ್ರ್ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಪೌಡ್ರ್ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡಿ ನಂತರ ನಾವು ಅದನ್ನು ಕುಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದು ಮಾತ್ರ ತುಂಬ ಸೂಪರಾಗಿ ಬರುತ್ತೆ. ರಾಗಿ ಮಾಲ್ಟ್ ಜೊತೆ ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದರೆ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಜೊತೆ ನೆಕ್ಸ್ಟ್ ಟೈಮ್ ಸಿಗ್ತೀನಿ. ಧನ್ಯವಾದಗಳು.